Hello everyone, ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಆರಾಮಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಅಂದರೆ ಸಿಟಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಅಂದರೆ ಇವತ್ತು ಸೋನು ಸ್ಕೂಲು ರಜೆ ಇತ್ತು. ಅವ್ರ ಸ್ಕೂಲ್ನ KPSC exam ಸೆಂಟ್ರಿಗೆ ಹಾಕಿದ್ರಲ್ಲ, ಅದಕ್ಕೆ ಪ್ರೈಮರಿ ಸ್ಕೂಲ್ಗೆ ಅವರು ರಜೆ ಕೊಟ್ಟಿದ್ದರು. ಮತ್ತು ಇವತ್ತು ಮಂಗಳವಾರ ಆಗಿರೋದ್ರಿಂದ ನಮ್ಮ ಮನೆಯವ್ರಿಗೂ ಕೂಡ ಕೆಲಸ ರಜೆ ಇತ್ತು. ಇಬ್ಬರು ಫ್ರೀಯಾಗಿ ಸಿಕ್ಕಿದ್ರು ನನಗೆ ಸ್ವಲ್ಪ ಶಾಪಿಂಗ್ ಮಾಡೋಕ್ಕೆ. ಯಾಕಂದರೆ ನಾವು ಸಂಜೆ ಶಾಪಿಂಗ್ ಮಾಡ್ಬೋದಲ್ಲ ಅಂತ ನೀವು ಕೇಳ್ಬೋದು. ಆದರೆ ಇವ್ರು ಬೆಳಗ್ಗೆ 10 ಗಂಟೆಗೆ ಹೋಗಿ ನೈಟ್ 8 ಗಂಟೆಗೆ ಬರ್ತಾರೆ. ಬಂದುಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಹೋಗೋಷ್ಟರಲ್ಲಿ 8:30 ಆಗುತ್ತೆ. ನಮ್ಮ ದುರ್ಗದಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಶಾಪ್ಸು 9 ಗಂಟೆಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಹಂಗಾಗ್ಬಿಟ್ಟು ನೈಟ್ ಏನು ಶಾಪಿಂಗ್ ಮಾಡೋಕ್ಕೋದ್ರೂ ಅದು ಆಗಲ್ಲ. ತುಂಬ ಗಡಿಬಿಡಿಲೇ ತೊಗೊಂಡು ಬರಬೇಕು, ಏನೇ ತೊಗೊಂಬರ್ಬೇಕಂದ್ರೂ. ಹಂಗಾಗಿ ನನಗೆ ಮತ್ತು ಯಾವತ್ತಾದರೂ ಫ್ರೀ ಮಾಡ್ಕೊಂಡು ಕರ್ಕೊಂಡೋಗ್ರಿ ಅಂತ ತುಂಬ ದಿನದಿಂದ ಕೇಳ್ತಿದ್ದೆ. ಆ್ಯಕ್ಚುಲಿ ಮನೆಗೆ ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಬರ್ಬೇಕಿತ್ತಲ್ಲ, ಹಾಗಾಗಿ. ಮತ್ತು ಪಾತ್ರೆ ಎಲ್ಲ ಇದು ಏನು ಎಲ್ಲ ಅಲ್ಯೂಮಿನಿಯಂ ಪಾತ್ರೆಗಳಿತ್ತು ಹಳೇದು, ತುಂಬ ದಪ್ಪ ಇತ್ತು. ಮತ್ತು ಅದೆಲ್ಲ ತುಂಬ ವೈಟ್ ವೈಟ್ ಬೂಸ್ಟ್ ಬಂದಂಗೆ ಆಗಿದೆ. ಅದೆಲ್ಲ ಚೇಂಜ್ ಮಾಡಬೇಕು ಅಂತ ಭಾಳ ಕೇಳ್ತಿದ್ದೆ. ಅದಕ್ಕೆ ಪಾತ್ರೆ ಎಲ್ಲ ಸದ್ಯಕ್ಕೇನು ಹಾಕೋದು ಬೇಡ, ಸುಮ್ಮನೆ ಹೋಗಿ ಬರೋಣ ಅಂತೇಳಿ ಹೊರಟ್ವಿ. ಇಬ್ಬರಿಗೂ ರಜೆ ಇತ್ತಲ್ಲ ಇವತ್ತು, ಇದೇ ಸಿಕ್ಕಿದ ಚಾನ್ಸ್ ಅಂತ ಕರ್ಕೊಂಡು ಹೋದೆ ಸಿಟಿಗೆ. ನನಗೆ ನೈಟು 9 ಗಂಟೆಗೆಲ್ಲ ನಮ್ಮ ದುರ್ಗದಲ್ಲಿ ಶಾಪ್ಸ್ ಎಲ್ಲ ಕ್ಲೋಸ್ ಆಗಿಬಿಡುತ್ತಲ್ಲ, ನನಗೆ ಗಡಿಬಿಡಿಯಲ್ಲಿ ಏನೇ ಆಗಲಿ ತಗೊಳಕ್ಕಾಗಲ್ಲ. ಒಂದಲ್ಲ ಎರಡು ಅಂಗಡಿಗೆ ಹೋಗ್ಬಿಟ್ಟು ಇಷ್ಟ ಆಗಿರೋದು ನೋಡಿ ನೀಟಾಗಿ ಸೆಲೆಕ್ಟ್ ಮಾಡಿ ತೊಗೊಂಡು ಬರಬೇಕು ಅಂತ ನನ್ನ ಒಪಿನಿಯನ್ನು. ಹಂಗಾಗಿ ಇವತ್ತು ಇಬ್ಬರು ಫ್ರೀ ಇದ್ರಲ್ಲ, ಸ್ವಲ್ಪ ಶಾಪಿಂಗ್ ಆದರೂ ಮಾಡೋಣ ಅಂತೇಳ್ಬಿಟ್ಟು ನಮ್ಮ ದುರ್ಗದಲ್ಲೇ ಇರೋ ವಿಶಾಲ್ ಮಾರ್ಟಿಗೆ ಬಂದಿದ್ದೀವಿ. ತುಂಬ ಏನು ಫ್ರೀ ಇತ್ತು ಆ್ಯಕ್ಚುಲಿ. ಸಂಡೇ ವೀಕೆಂಡಲ್ಲಿ ರಶ್ ಇರುತ್ತೆ. ನಾನು ಬರದೇ ಅಲ್ಲೊಂದು 2-3 ತಿಂಗಳಾಯ್ತೇನೋ, ತುಂಬ ದಿನ ಆಯಿತು ಬಂದೇ ಇಲ್ಲ. ಇಲ್ಲಿ ಎಲ್ಲ ಬ್ಯಾಗ್ಸು ಮತ್ತು ಚೇರ್ಸು ಎಲ್ಲ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಓಪನ್ ಆದಾಗ ಅಷ್ಟು ಆರ್ಗನೈಸ್ಡ್ ಆಗಿ ಇರಲಿಲ್ಲ, ಅದಕ್ಕೆ ತುಂಬ ಕ್ವಾಲಿಟಿ ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಬ್ಯಾಗ್ಸ್ ಕೂಡ ಅಷ್ಟೇ, ಬ್ಯಾಗು ಸಫಾರಿ ಬ್ಯಾಗು ಒಂದು ತಗೊಂಡಿದ್ದೆ ನಾನು ಒಂದು ವರ್ಷದ ಕೆಳಗಡೆ. ಈ ಬ್ಲೂ ಬ್ಯಾಗ್ ಏನು ನೋಡ್ತಾ ಇದ್ದೀರಾ, ನಂಗೆ ತುಂಬ ಇಷ್ಟ ಆಯಿತು. ರೀಸ್ನಬಲಾಗೂ ಇತ್ತಲ್ಲ, ಅದಕ್ಕೆ ತಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಬಟ್ ಇವರು ಸದ್ಯಕ್ಕೆಲ್ಲೂ ಹೋಗ್ತಾ ಇಲ್ಲ, ಸೋನು ಸ್ಕೂಲ್ ಇದ್ದಾವೆ, ರಜೆ ಇಲ್ಲ, ಇನ್ನೂ 2-3 ತಿಂಗಳಿದೆ ದಸರಾ ಹಾಲಿಡೇ ಬರೋಕ್ಕೆ, ಏನಕ್ಕೆ ಇವಾಗಲೇ ತಗೊಳೋದು ಬೇಡ ಅಂತಂದರು. ಅದಕ್ಕೆ ನೋಡಿ ಇಟ್ಟು ಬಂದಿದ್ದೀನಿ. ಇನ್ನೊಂದು 15 ದಿನ ಅಥವಾ ತಿಂಗಳು ಬಿಟ್ಕೊಂಡು ಹೋದಾಗ ತೊಗೊಂಬರೋಣ ಅಂತೇಳಿ ಇಟ್ಟು ಬಂದಿದ್ದೀನಿ. ಈ ಕಡೆ ಕಿಚನ್ ಐಟಮ್ಸ್ ಎಲ್ಲ ನೋಡ್ತಾ ಇದ್ದೆ, ಮನೆಗೆ ಏನು ಬೇಕು ಏನು ಬೇಡ ಅಂತ. ನನಗೆ ಈ ಥರ ಸೆರಾಮಿಕ್ ಐಟಮ್ಸ್ ಎಲ್ಲ ಕಲೆಕ್ಟ್ ಮಾಡೋದು ಇಷ್ಟ. ಆದರೆ ನಮ್ಮದು ಬಾಡಿಗೆ ಮನೆ ಆಗಿರೋದ್ರಿಂದ ಸುಮ್ಮನೆ ಅದು ಎಲ್ಲಿ ಒಂದು ಒಡೆದೋದ್ರೆ ಸುಮ್ಮನೆ ಬೇಜಾರಾಗುತ್ತೆ, ಸುಮ್ಮನೆ ಅಷ್ಟಕ್ಕೊಂದು ಇನ್ವೆಸ್ಟ್ ಮಾಡಿರ್ತೀವಿ ಅಂತೇಳ್ಬಿಟ್ಟು ಆ ಥರದ್ದೆಲ್ಲ ನಾನು ಏನೂ ತೊಗೊಳಕ್ಕೆ ಹೋಗಿಲ್ಲ. ಸೋನುಗೆ ಮನೆಯಿಂದನೇ ಹೇಳಿ ಹೇಳಿ ಕರ್ಕೊಂಡು ಹೋಗಿದ್ದೆ. ಯಾಕಂದರೆ ಡಿಮಾರ್ಟಿಗೆ ಹೋಗ್ತೀವಿ ಇನ್ನೊಂದು 15 ದಿನದಲ್ಲಿ, ಸುಮ್ಮನೆ ಏನಕ್ಕೆ ಇಲ್ಲೆಲ್ಲ 100-150 ರೂಪಾಯಿ ಕೊಟ್ಟು ಬರೀ ಗನ್ಸು ಅದೆಲ್ಲ ಜಾಸ್ತಿ ಇಷ್ಟಪಡ್ತಾನೆ. ಅದೆಲ್ಲ ಒಂದು ಸತಿ ಓಪನ್ ಮಾಡಿ ಬುಲೆಟ್ಸ್ ಎಲ್ಲ ಹೊರಗಡೆ ತೆಗೆದು ಬಿಸಾಕ್ದ ಅಂದರೆ ಮುಗೀತು, ಅದು ಮತ್ತೆ ಆಟ ಆಡೋದೇ ಇಲ್ಲ. ಮನೆ ತುಂಬ ಹರಡಿ ಇಟ್ಟುಬಿಡ್ತಾನೆ. ಅದಕ್ಕೆ ಬೇಡಪ್ಪ ಇಲ್ಲೇನು ತೊಗೋಬೇಡ, ಅಲ್ಲೇ ದೊಡ್ಡವನಾಗಿದೆಯಾ, ಚೆಸ್ಸು ಅಥವಾ ಕೇರಮ್ ಬೋರ್ಡ್ ಏನಾದರೂ ತಗೋವಂತೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಸುಮ್ಮನಿದ್ದ, ಏನೂ ಕೇಳಲಿಲ್ಲ. ನಾವು ಎಲ್ಲ ಅಲ್ಲಿ ಒಂದು ಗಂಟೆನೂ ಇದ್ವಿ ಅಷ್ಟೇ.
ಕಡೆಗೆ ತಗೊಂಡು ಬರ್ತೀನಿ ಗೊತ್ತಿಲ್ಲ.
ನನಗೆ ಅಷ್ಟು ಏನೂ ಇಷ್ಟ ಆಗಲಿಲ್ಲ, ನನಗೆ ಬೇಕಿರೋ ಐಟಮ್ಸು ನನಗೆ ಇರಲಿಲ್ಲ ಅಲ್ಲಿ. ಅದಕ್ಕೆ ಸುಮ್ಮನೆ ಬಂದ್ವಿ ವಾಪಸ್ಸು. ಜಸ್ಟ್ ಒಂದು 2-3 ಐಟಮ್ ತೊಗೊಂಡು ವಾಪಸ್ ಬರ್ತಾ ಮಳೆ ಬರ್ತಾ ಬಂತು. ನಾವು ಗಾಡೀಲಿ ಕೂತ್ಕೊಂಡಿದ್ದ ತಕ್ಷಣ ಮಳೆ ಶುರುವಾಯಿತು. ಅಷ್ಟೇನು ಜೋರಾಗಿ ಬರಲಿಲ್ಲ, ಬಿಸಿಲು ಮಳೆ, ಒಂದು ಕಡೆ ಬಿಸಿಲಿತ್ತು. ಇಲ್ಲಿ ಸರ್ಕಲಲ್ಲಿ ಅಷ್ಟೇ ಮಳೆ, ಮತ್ತು ನಮ್ಮ ಮನೆ ಕಡೆ ಹೋಗೋ ರೋಡಲ್ಲಿ ಮಳೆನೇ ಬಂದಿರಲಿಲ್ಲ, ಒಂದು ಹನಿ ಕೂಡ ಬಿದ್ದಿರಲಿಲ್ಲ. ಮನೆಗೆ ಬಂದು ಸೋನು ಅಲ್ಲೆಲ್ಲ ಅದು ಇದು ಎಲ್ಲ ಮುಟ್ಟಿದ್ನಲ್ಲ, ಅಷ್ಟು ಮೇಂಟೆನೆನ್ಸ್ ಇರಲಿಲ್ಲ, ಎಲ್ಲ ಧೂಳಿತ್ತಲ್ಲಿ. ಅದು ಎಲ್ಲ ಮುಟ್ಟಿ ಸ್ವಲ್ಪ ಡಸ್ಟ್ ಅಲರ್ಜಿ ಮಾಡ್ಕೊಂಡು ಬಂದುಬಿಟ್ಟ. ಮನೆಗೆ ಬಂದು ಫುಲ್ ನೆಗಡಿ ಆಗಿಬಿಟ್ಟಿತ್ತು, ಅಕ್ಷಿ ಅಕ್ಷಿ ಅಂತಿದ್ದ. ಸ್ವಲ್ಪ ರೆಸ್ಟ್ ಮಾಡಿ, ಇದು ಬಿಲ್ ಕೌಂಟ್ರ್ ಹತ್ರ ಇತ್ತಲ್ಲ, ಇದನ್ನೊಂದು ತಗೊಂಡ. ಇಲ್ಲಿ ನಮ್ಮ ಮನೆ ಹತ್ರ ಇರೋ ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ, ಆದರೆ ಈ ಥರ ಕಲರ್ ಕಲರಿನ ಸಿಗಲ್ಲ. ಇದು ಚೆನ್ನಾಗಿತ್ತು, ಬಬಲ್ಸು ಅಷ್ಟೇ ಚೆನ್ನಾಗಿ ಬರ್ತಿದ್ವು. ಅದನ್ನೊಂದು ತಗೊಂಡ ಆಟಾಡೋಕ್ಕೆ, ಅದನ್ನು ಆಟ ಆಡ್ತಾ ಇದ್ದ.
ಒಂದು ವೈಟ್ ಬಾಬಲ್ ಬಂದೈತೆ. ಎರಡೇನೋ ವೈಟ್ ಬಾಬಲ್.
ಚೆನ್ನಾಗಿ ಬಂತು. ದೊಡ್ಡ ಬಬಲ್, ಬಿಗ್ ಬಬಲ್, ಬಬಲ್ಗಳು ಅಲ್ಲಿದೆ. ಮೀಡಿಯಂ ಬಬಲ್, ಚಿಕ್ಕ ಬಬಲ್. ಚಿಕ್ಕ ಬಬಲ್ ದೊಡ್ಡ ಬಬಲ್ ಹೊಡಿತಿತ್ತು. ಎಲ್ಲ ಬಿಗ್ ಮೀಡಿಯಂ ಆಟ ಹೋಗ್ತಾವಂತೆ.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬಬಲ್ಸ್ ತಂದಿದ್ದೀನಿ. ಅದು ನೋಡಕ್ಕೆ ಸೇಮ್ ಕತ್ತಿ ಥರ ಐತೆ, ತೋರ್ಸೋಣ.
Vishal ಮಾರ್ಟಿಗೆ ಹೋಗಿದ್ವಿ ಸ್ವಲ್ಪ ಶಾಪಿಂಗ್ ಮಾಡೋಕ್ಕೆ. ಜಾಸ್ತಿ ಏನು ಶಾಪಿಂಗ್ ಮಾಡಲಿಲ್ಲ.
ಫ್ರೆಂಡ್ಸ್, ಇವತ್ತು ಸಂಜೆ 7:30 ಆಗೈತೆ. 8 ಗಂಟೆ ಅಲ್ಲ, 9 ಗಂಟೆ.
7:30 ಆಗಿದೆ ಇವಾಗ ವ್ಲಾಗ್ ಶುರು ಮಾಡಿಕೊಂಡೆ. ಸ್ಕೂಲ್ ರಜೆ ಇತ್ತಲ್ಲ, ಸೊ ಅದಕ್ಕೆ ಸ್ವಲ್ಪ ಹಂಗೆ ಸಿಟಿಗೆ ಹೋಗೋಣ ಅಂತ ಹೋಗಿದ್ವಿ. ವಿಶಾಲ್ ಮಾರ್ಟಿಗೆ ಹೋಗಿದ್ವಿ. ಯಾಕಂದರೆ ಇವಾಗ ಮನೆಗೆ ಏನೇನು ಬೇಕು ಸ್ವಲ್ಪ ನೋಡೋಣ ಅಂತ ಹೇಳ್ಬಿಟ್ಟು. ಏನೂ ತಂದಿಲ್ಲ, ಯಾಕೆ ಅಂತ ನೋಡ್ಕೊಂಡು ಬಂದಿದ್ದೀನಿ. ನನಗೆ ಮಿಕ್ಸಿಂಗ್ ಬೌಲ್ ಬೇಕಿತ್ತಲ್ವ, ಸೊ ಅದಕ್ಕೆ ಮಿಕ್ಸಿಂಗ್ ಬೌಲ್ ನನಗೆ ಬೇಕಿರೋ ಅಂಥದ್ದು ಒಳ್ಳೆ ಕ್ವಾಲಿಟಿದು ಮತ್ತು ಸೈಜಲ್ಲಿ ದೊಡ್ಡದು ಬೇಕಿತ್ತು, ಇರಲಿಲ್ಲ ಅದು, ಅದಕ್ಕೆ ಸುಮ್ಮನೆ ಆದೆ. ಅಲ್ಲಿ ಅಥವಾ ಐಕೆಗೆ ಹೋಗೋಣ ಅಂತ ಪ್ಲ್ಯಾನ್ ಇದೆ, ಅಲ್ಲಿ ಏನಾದರೂ ತಗೊಳೋಣ ಅಂತ. ಐಕೆದಲ್ಲಿ ಈ ಸತಿ ಹೋಗಲ್ಲ. ಫಸ್ಟ್ನೇ ಸತಿ ಹೋದಾಗ್ಲೇ 8,000 ಬಿಲ್ ಆಗಿಬಿಟ್ಟಿತ್ತು. ಮನೆಗೆ ಅಂತ ಏನೂ ತಗೊಂಡಿರಲಿಲ್ಲ, ಬರೀ ಒಂದು ಲಾಂಡ್ರಿ ಬ್ಯಾಗು ಮತ್ತು ಇದು ಆನೆ ತಗೊಂಡಿದ್ದೆ. ಸೋನು ಹಠ ಮಾಡಿ. ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಆ್ಯಕ್ಚುಲಿ. 3,800 ರೂಪಾಯಿ ಈ ಆನೆಗೆ. ಅಯ್ಯೋ ದೇವ್ರೆ, ನಾವು ಚಿಕ್ಕವರಿದ್ದಾಗೆಲ್ಲ 3,000 ಕೊಟ್ಟರೆ ಒಂದು ಸೈಕಲೇ ಬರ್ತಿತ್ತು. ಈಗ 3,000 ರೂಪಾಯಿಗೆ ಒಂದು ಸೈಕಲ್ ಬರಲ್ಲ, ಏನಿಲ್ಲ, ಬರೀ ಇದು. ಅಂದರೆ ಕ್ವಾಲಿಟಿ ಮಾತ್ರ ಸೂಪರಾಗಿದೆ, ಏನೂ ಹೇಳಂಗಿಲ್ಲ. ಸೋನು ಹಠ ಮಾಡ್ದ ಅಂತ ತಗೊಂಡಿದ್ದು ಆನೆ. ಇಷ್ಟು ಕಾಸ್ಟ್ಲಿದು ಬೇಕಿತ್ತ ಅಂತ ಒಂದು ಸತಿ ಅನಿಸುತ್ತೆ, ಬಟ್ ಚೆನ್ನಾಗಿದೆ ಇದು, ಚೆನ್ನಾಗಿ ಇಟ್ಕೊಂಡಿದ್ದಾನೆ ಸೋನು. ನಿಂಗೆ ಇಷ್ಟ ಅಲ್ಲ ಇದು? ಲಾಸ್ಟ್ ಟೈಮ್ ನಾವು ಬೆಂಗಳೂರಿಗೆ ಹೋದಾಗ ಐಕೆಗೆ ಹೋಗೋ ಪ್ಲ್ಯಾನ್ ಇರಲಿಲ್ಲ ನಮಗೆ ಆ್ಯಕ್ಚುಲಿ. ಇದು ಐಕೆ ಅವಾಗ ತಾನೇ ಸ್ಟಾರ್ಟ್ ಆಗಿತ್ತು, ಮತ್ತು ತುಂಬ ರಶ್ ಇತ್ತು. ಯಾಕಂದರೆ ಸ್ಟಾರ್ಟ್ ಆಗಿ ಸ್ವಲ್ಪ ದಿನ ಆಗಿತ್ತು, ಗಾಡಿ ಸರ್ವಿಸ್ ಇತ್ತಲ್ಲ ಅವಾಗ ನಮ್ಮದು, ಆವಾಗ ಹೋಗಿದ್ವಿ ನೋಡ್ಕೊಂಬರೋಣ ಹೆಂಗಿದೆ ಅಂತ. ನನಗೆ ಏನು ತಾಣ ಪ್ಲ್ಯಾನ್ ಇರಲಿಲ್ಲ ಆ್ಯಕ್ಚುಲಿ. ನಂಗೆ ಗೊತ್ತಿತ್ತು ಅಲ್ಲೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ ಅಂತ, ಯಾಕಂದರೆ ಐಕೆ ವೀಡಿಯೋಸ್ ಎಲ್ಲ ಯೂಟ್ಯೂಬಲ್ಲಿ ಎಲ್ಲ ಕಡೆ ತುಂಬ ಬರ್ತಾ ಇತ್ತಲ್ಲ, ನೋಡಿದ್ದೆ. ತುಂಬ ಕಾಸ್ಟ್ಲಿ ಇರುತ್ತೆ, ಬೇಡ ಏನೋ ತಾಣೋದು ಅಂತ ನಾನು ಹೋಗಿದ್ದೆ. ಆದರೆ ಇವನು ಏನಪ್ಪ ಇದು ಎಲ್ಲ ಆನೆ ಮತ್ತೇನು ತಗೊಂಡೆ ಸೋನು ನೀನಲ್ಲಿ?
ಆನೆ ಒಂದೇ.
ಬ್ಯಾಗ್ ತಗೊಂಡ್ವಿ ವೈಟ್ ಕಲರಿಂದು, ಅದಕ್ಕೆ ಒಂದು 850 ಏನೋ, ಮತ್ತೆ ಒಂದು 650 ರೂಪಾಯಿ. ಅದು ಸೊಪ್ಪು ಸ್ಟ್ರೈನ್ ಮಾಡ್ತೀವಲ್ಲ, ಅದು ನಿಮಗೆ ವೀಡಿಯೋಸಲ್ಲಿ ತೋರಿಸ್ತೀನಿ, ನೋಡಿರ್ತೀರ ಆಲ್ಮೋಸ್ಟ್ ಅಲ್ಲೂ. ಬಟ್ ನಾನು ಅಷ್ಟೇನು ಜಾಸ್ತಿ ಯೂಸ್ ಮಾಡಲ್ಲ, ಯಾಕಂದರೆ ಸೊಪ್ಪು ನಂದು ದೊಡ್ಡ ಪಾತ್ರೆಯಲ್ಲೇ ತೊಳೆದ್ಬಿಟ್ಟು ನೀರು ಬಸಿತೀನಿ, ಅದರಲ್ಲೇನು ಅಷ್ಟು ಯೂಸ್ ಮಾಡಲ್ಲಲ್ಲ, ಹಾಗಾಗಿ ನಾನು ಯಾವ ವೀಡಿಯೋಸಲ್ಲೂ ತೋರಿಸಿಲ್ಲ, ತೋರಿಸ್ತೀನಿ ಯಾವಾಗಾದರೂ. ಮತ್ತು ಕ್ಯಾಂಡಲ್ಸು, ಕ್ಯಾಂಡಲ್ ಹೋಲ್ಡರ್ಸು ಅವೆಲ್ಲ ಸುಮ್ಮನೆ ಅನ್ನೆಸೆಸರಿಯಾಗಿ ತಗೊಂಡ್ಬಿಟ್ವಿ. ನನಗೆ ಆ್ಯಕ್ಚುಲಿ ಮನೆಗೆ ಏನು ಬೇಕಿತ್ತು ಅದು ತಗೊಂಡ್ಲೇ ಇಲ್ಲ, ಅದೊಂದು ಬೇಜಾರಾಯಿತು. ಮತ್ತು ಆ ಬಿಲ್ ನೋಡಿ ಫುಲ್ ಶಾಕ್ ಆಯಿತು. ಮತ್ತು ಕುಷನ್ ಕವರ್ಸು, ಕರ್ಟನ್ಸು ಎಲ್ಲ ತಗೊಂಡಿದ್ವಿ. ಅಲ್ಲಿ ಬಿಲ್ ಮಾಡೋರೆ, ಅಯ್ಯೋ ಇದು ಹೊರಗಡೆ ಹೋದರೆ ಇದಕ್ಕಿಂತ ಚೀಪಾಗಿ ಸಿಗುತ್ತೆ, ಇದೇ ಕ್ವಾಲಿಟಿ ಬಟ್ಟೆ, ಸುಮ್ಮನೆ ಏನಕ್ಕೆ ಇಲ್ಲಿ ಇಷ್ಟು ಕಾಸ್ಟ್ಲಿ ಇದು ಮಾಡ್ತೀರಾ ಅಂತ ಅಂದರು ಬಿಲ್ ಮಾಡಬೇಕಾದ್ರೆ. ಆಲ್ರೆಡಿ 9:30 9:45 ಆಗ್ತಾ ಬಂದ್ಬಿಟ್ಟಿತ್ತು.
ನಾವು ಐಕಿಯಿಂದ ಹೊರಗಡೆ ಬಂದಾಗ. ಯಾಕಂದರೆ ಫುಲ್ ದೊಡ್ಡದು, ಕನ್ಫ್ಯೂಷನ್ ಜಾಸ್ತಿ. ಡೆಮೋಗೆ ಇಟ್ಟಿರೋದು ಪೀಸು ತಗೊಳಂಗಿಲ್ಲ, ಡೆಮೋಗೆ ಏನು ಇಟ್ಟಿರ್ತಾರಲ್ವ ಅದನ್ನು ಗೋಡನಿಗೆ ಹೋಗ್ಬಿಟ್ಟು ನಾವು ಸೆಲೆಕ್ಟ್ ಮಾಡಿ ತಗೋಬೇಕು. ತುಂಬ ದೊಡ್ಡದಿದೆ ಮತ್ತು ಟೈಮ್ ಕಿಲ್ಲಿಂಗು. ನಮ್ಗೆ ಅಷ್ಟು ಟೈಮ್ ಇರಲಿಲ್ಲ ಆ್ಯಕ್ಚುಲಿ. ಗಾಡಿ ಸರ್ವಿಸ್ ಮುಗಿಸ್ಕೊಂಡು ಆನ್ the way ಧ್ರುವಕ್ಕೆ ಬರಬೇಕಾದ್ರೆ ಹೋಗಿದ್ವಿ. ಅದೊಂದು ಸ್ವಲ್ಪ ಫುಲ್ ಬ್ಲೇಡ್ ಅಂತಲೇ ಹೇಳ್ಬೋದು ನನಗಂತೂ. ಅದಕ್ಕೋಸ್ಕರ ಫಸ್ಟ್ ಟೈಮ್ ಹೋಗಿದ್ದೆ, ಲಾಸ್ಟ್ ಮತ್ತೆ ಹೋಗೋಕೆ ನಂಗೆ ಇಷ್ಟ ಇಲ್ಲ ಆ್ಯಕ್ಚುಲಿ. ನೋಡೋಕೆ ಇಷ್ಟ, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಮತ್ತು ಹೊಸ್ದಾಗಿ ಮನೆ ಕಟ್ಟೋರಿಗೆ ಎಲ್ಲ ಒಂದು ಪ್ಲ್ಯಾನ್ ಬರುತ್ತೆ ಅಲ್ಲಿ ಹೋದಾಗ. ಮಾತ್ರ ಭಾಳ ಬಜೆಟ್ ಫ್ರೆಂಡ್ಲಿ ಅಂತೂ ಇಲ್ಲ ಐಕಿಯಾ. ಸೊ ಅದಕ್ಕೆ ನನಗೆ ಈ ಸತಿ ಬೆಂಗ್ಳೂರಿಗೆ ಹೋದಾಗ ಐಕಿಯಾಗೆ ಹೋಗೋಕೆ ಇಷ್ಟ ಇಲ್ಲ ನನಗೆ. ಡಿಮಾರ್ಟಲ್ಲಿ ನನಗೆ ತುಂಬ ಇಷ್ಟ ಆಯಿತು. ಲಾಸ್ಟ್ ಟೈಮು ಡಿಮಾರ್ಟಿಗೆ ಹೋಗಿದ್ದೀವಿ, ಅಲ್ಲೂ ಅಷ್ಟೇ ಮನೆ ಗ್ರಾಸರೀಸ್ ಆಗಿರ್ಬೋದು ಎಲ್ಲ ತಂದಿದ್ದೀನಲ್ಲ. ಒಂದು ಹೆಸ್ರು ಬೇಳೆಯಿಂದ ಹಿಡಿದು ಎಲ್ಲ ತೊಗೊಂಬಂದಿದ್ದೆ. ಒಂದು 2-2 kg ಶೇಂಗಾ, 2 kg ಹೆಸ್ರು ಬೇಳೆ, ತೊಗರಿಬೇಳೆ, ಮತ್ತು ಇದು ಬಾಸುಮತಿ ರೈಸು ಅದೆಲ್ಲ ತಂದಿದ್ದೆ. ಇದುವರೆಗೂ ಯೂಸ್ ಮಾಡಿದ್ದೀನಲ್ಲ, ಟೇಸ್ಟು ಮತ್ತು ಅದರಲ್ಲಿ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ, ಮತ್ತು ಅದರಲ್ಲಿ ಏನೂ ಕಲಬೆರಕೆನೇ ಇಲ್ಲ. ನಾ ನೋಡ್ತೀನಲ್ವ ಬೇಳೆ ಎಲ್ಲ ಮಾಡಬೇಕಾದ್ರೆ, ಸಾರು ಪಲ್ಯ ಮಾಡಬೇಕಾದ್ರೆ ಒಂದು ಕಲ್ಲೂ ಬಂದಿಲ್ಲ. ನಂಗೆ ಅದು ಭಾಳ ಇಷ್ಟ ಆಯಿತು. ಈ ಸತಿ ಡಿಮಾರ್ಟಿಗೆ ಬಂದಾಗ ಮತ್ತೆ ಅದೇ ರೇಷನ್ನು ಸ್ವಲ್ಪ ತಗೊಳ್ತೀನಿ. ಮತ್ತು ಗಿಡ ಬೆಳೆಸೋ ಪ್ಲ್ಯಾನ್ ಇದೆ ಅಲ್ಲ ಸೋನು ನಮ್ಮದು, ಬಾಯ್ ಕುತ್ಕ. ಮತ್ತು ಗಿಡ ಎಲ್ಲ ಹಾಕಬೇಕು ಅಂತ ಇದ್ದೀವಿ. ಏನು ಅಂತ ಅದು ಸ್ವಲ್ಪ ಸೀಕ್ರೆಟ್, ಈಗಲೇ ಏನು ರಿವೀಲ್ ಮಾಡಲ್ಲ ಅಲ್ಲ ಸೋನು. ಅದಕ್ಕೋಸ್ಕರ ಇದು ಪಾಟ್ ಎಲ್ಲ ತಗೋಬೇಕು, ಮತ್ತು ಹ್ಯಾಂಗಿಂಗ್ ಪಾಟ್ ಎಲ್ಲ ತಗೋಬೇಕು ಅಂತ ಇದ್ದೀನಿ. ಇಷ್ಟು ದಿನ ಯೂಸ್ ಮಾಡದೆ ಎತ್ತಿಟ್ಟಿರೋ ಐಟಮ್ಸು ತುಂಬ ಇದೆ ಆ್ಯಕ್ಚುಲಿ. ಅದೆಲ್ಲ ಯೂಸ್ ಮಾಡಿ ಸ್ವಲ್ಪ ಹೋಮೆಲ್ಲ ಡೆಕೋರೇಟ್ ಮಾಡಬೇಕು. ಹೋಮಿಗೋಸ್ಕರನೇ ನಾನು ಶಾಪಿಂಗ್ ಮಾಡೋಕ್ಕೆ ಡಿಮಾರ್ಟಿಗೆ ಹೋಗಲೇಬೇಕು. ಕಿಚನ್ನಿಗೆ ಬೇಕಾಗಿರೋ items, glass items, ceramic items ಎಲ್ಲ ತಗೋಬೇಕಂತ ಇದ್ದೀನಿ. ಡಿಮಾರ್ಟ್ ಒಳಗಡೆ ವೀಡಿಯೋ ಅಲೋ ಇಲ್ಲ ಆ್ಯಕ್ಚುಲಿ. ಲಾಸ್ಟ್ ಟೈಮ್ ಆಲ್ರೆಡಿ ಹೋದಾಗ ನೋಡಿದ್ದೆ, ವೀಡಿಯೋ ಕ್ಯಾಮ್ರಾ ಎಲ್ಲ ಅಲೋ ಇಲ್ಲ, ವೀಡಿಯೋ ಮಾಡೋಂಗಿಲ್ಲ, ಫೋಟೋಗ್ರಫಿ. ಸೊ ಹಂಗಾಗ್ಬಿಟ್ಟು ಅಲ್ಲಿಂದ ಬಂದಮೇಲೆ ಏನು ತಗೊಂಡಿದ್ದೀನಿ ಅಂತ ನಿಮಗೆ ಖಂಡಿತವಾಗ್ಲೂ ತೋರಿಸ್ತೀನಿ. ಮತ್ತು ಈ ಸತಿ ಅನ್ನೆಸೆಸರಿಯಾಗಿ ಏನೂ ತಗೊಳಲ್ಲ ಅಂತ ಅಂದ್ಕೊಂಡಿದ್ದೀನಿ. ಏನು ಸೋನು, ನೀನೇ ಅದು ಬೇಕು ಇದು ಬೇಕು ಅಂತ ಕೇಳೋದು. ಡಿಮಾರ್ಟಲ್ಲಿ ಒಂದು ಪೊಲೀಸ್ ಕಾರ್ ತಂದಿದ್ದ, ತೋರಿಸ್ಬೇಕು ಕೊಡ್ಬಾರೋ. ಅದು ಎಷ್ಟು ಚೀಪಾಗಿದೆ ಗೊತ್ತಾ, ಜಸ್ಟ್ 200 ರುಪೀಸ್. ಅದು ಎಷ್ಟು ಚೆನ್ನಾಗಿದೆ, ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಅದಕ್ಕೆ ಈ ಸತಿ ಡಿಮಾರ್ಟಿಗೆ ಹೋದಾಗ ಚೆಸ್ ತಗೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಅವನಿಗೆ ಚೆಸ್ ಒಂದೇ ಸಾಕು ಅಂತ ಹೇಳಿದ್ದಾನೆ. ನೋಡಿದ್ದು ಇದೆಷ್ಟು ಚೆನ್ನಾಗಿದೆ ಗೊತ್ತಾ ಕಾರ್, ನಂಗೆ ತುಂಬ ಇಷ್ಟ ಆಯಿತು. ನನಗೆ ದೊಡ್ಡ ದೊಡ್ಡ ಟಾಯ್ಸಿಗಿಂತ ಈ ಥರ ಚಿಕ್ಕ ಪುಟ್ಟದೆಲ್ಲ ನಾನು ತುಂಬ ಚೆನ್ನಾಗಿ ಇಟ್ಕೊತೀನಿ. ಮತ್ತು ಇದು ಕಿಂಡರ್ ಜಾಯಲ್ಲೆಲ್ಲ ಟಾಯ್ಸ್ ಬರುತ್ತಲ್ಲ, ಅದು ಕೂಡ ಅಷ್ಟೆ, ಅದನ್ನೆಲ್ಲ ಹಂಗೆ ಒಂದು ಕಳೆದಿಲ್ಲ, ಅಷ್ಟು ಕ್ಲೀನಾಗಿ ಸೋನು ಇಟ್ಕೊಂಡಿದ್ದಾನೆ, ನಾನೂ ಇಟ್ಕೊಂಡಿದ್ದೀನಿ.
ಅಲ್ಲ ಸೋನು? ಕಿಂಡರ್ ಜಾಯಲ್ಲೆಲ್ಲ ಟಾಯ್ಸ್ ಬರುತ್ತಲ್ಲ, ಅದು ಅಷ್ಟೇ, ಒಂದೂ ನಾವು ಕಳ್ಕೊಂಡಿಲ್ಲ, ಕ್ಲೀನಾಗಿ ಇಟ್ಕೊಂಡಿದ್ದೀವಿ. ಇದು ಅಷ್ಟೇ, ಒಂದು ನೋಡಿರಿ, ಒಂದು ಕೈಯಷ್ಟಿದೆ ಇದು. ಜಸ್ಟು 200 ರುಪೀಸು. ಎಷ್ಟು ಚೆನ್ನಾಗಿದೆ ಗೊತ್ತಾ? ಬಾ ಸೋನು, ಈ ಕಡೆ ಕುತ್ಕ.
ಇವಾಗ ಚೆನ್ನಾಗಿ.
ಚೆನ್ನಾಗಿದೆ. ಅವತ್ತು ತಗೊಂಡು ಬರಬೇಕಾದ್ರೆ ಕಾರಲ್ಲಿ ಇವನು ಕೈಯಲ್ಲೇ ಹಿಡ್ಕೊಂಡಿದ್ನ. ಸೊ ಹಿಂದೆ ಕುತ್ಕೊಂಡು ಇದು ಆನ್ ಮಾಡಿಬಿಟ್ಟಿದ್ದ ಏನ್ ಸೋನು? ಅದಕ್ಕೆ ನಾವು ಹಿಂದ್ಗಡೆ ಯಾವುದೋ ಪೊಲೀಸ್ ಗಾಡಿನೋ ಅಥವಾ ಆಂಬುಲೆನ್ಸ್ ಏನೋ ಬರ್ತಿದೆ ಅಂತ ಆ ಥರ ಅನಿಸ್ತು ನಮಗೆ. ಯಾಕಂದರೆ ಅಲ್ಲಿ ನೋಡಿದ್ವಿ, ಆನೆಲ್ಲ ಮಾಡಿ ನೋಡಿದ್ವಿ ಹೆಂಗೆ ಆಪ್ರೇಟ್ ಆಗುತ್ತೆ ಅಂತ. ಆದರೆ ಇವನು ಗಾಡಿ ಕುತ್ಕೊಂಡು ಇದನ್ನ ಯಾವಾಗ ಆನ್ ಮಾಡಿಬಿಟ್ಟು ಅಯ್ಯೋ ಎಲ್ಲಿ ಬರ್ತೈತೆ, ಸೌಂಡ್ ಮಾತ್ರ ಬರ್ತೈತೆ, ಯಾವ್ದು ಆಂಬುಲೆನ್ಸ್ ಏನೂ ಬರ್ತಿಲ್ಲಲ್ಲ ಅಂತ ಅನಿಸ್ತಿತ್ತು. ಆಮೇಲೆ ಇವನು ಗಾಡಿ ಇದು ಸಾರಿ ಕಾರ್ ಇದು ಆನ್ ಮಾಡಿದ್ದಾನೆ ಅಂತ ಗೊತ್ತಾಯಿತು. ನಾವು ಮೊನ್ನೆ ಮಂಗಳವಾರ ಇದು ಏನಪ್ಪ ವಿಶಾಲ್ ಮಾರ್ಟಿಗೆ ಹೋಗಿದ್ವಲ್ಲ, ಕಿಚನ್ ಐಟಮ್ಸ್ ಎಲ್ಲ ಅಷ್ಟು ಇಷ್ಟ ಆಗಲಿಲ್ಲ. ಮತ್ತು ನನಗೆ ಬೇಕಾಗಿರೋ ಥರ ಅಲ್ಲಿ ಇರಲಿಲ್ಲ ಆ್ಯಕ್ಚುಲಿ. ಸೊ ಅದಕ್ಕೆ ಇವರೇನಂದರು, ನಾವು ಬೆಂಗಳೂರಿಗೆ ಹೋಗ್ತೀವಲ್ಲ ಹೆಂಗಿದ್ರು ಡಿಮಾರ್ಟಲ್ಲೇ ತಗೋವಂತೆ ಅಂತ ಅಂದರು. ಅದಕ್ಕೆ ಸುಮ್ಮನಾದೆ. ಜಸ್ಟು ಇವೆರಡು ಐಟಮ್ ತೊಗೊಂಬಂದೆ ಅಷ್ಟೆ. ಇದು ಸೊ ಇದು ಜಾಲರಿ ತೊಗೊಂಬಂದೆ. ಏನಕ್ಕಪ್ಪ ಅಂದರೆ ಹೋಳಿಗೆ ಎಲ್ಲ ಮಾಡಬೇಕಾದ್ರೆ ಬೇಳೆ ಬೇಯಿಸಿದ ಮೇಲೆ ಸೋಸ್ತೀವಲ್ಲ, ಅದು ಇರಲಿಲ್ಲ ನನ್ನ ಹತ್ರ, ಚಿಕ್ಕದಿತ್ತು. ಅದಕ್ಕೆ ಒಂದು ಸ್ಟೀಲಿಂದ ಬೇಕಿತ್ತು ನನಗೆ. ಪ್ಲಾಸ್ಟಿಕ್ಕಿಂದ ಇತ್ತಲ್ಲ, ಪ್ಲಾಸ್ಟಿಕ್ ಏನೇನು ಇದೆಯೋ ಅದೆಲ್ಲ ನಾನು ಸ್ಟೀಲಿಂದ ತೊಗೊಳ್ತಾ ಇದ್ದೀನಿ, ಒಂದೊಂದೇ ಒಂದೊಂದೇ.
ಬೆಕ್ಕು ಬೆಕ್ಕಿ.
ಹೌದು, ನೋಡೋಕೆ ಬೇಕು ಥರನೇ ಐತೆ, ಕುತ್ಕೋ ಬಾ. ಅದಕ್ಕೆ ಬೇಳೆ ಮತ್ತು ಇದು ಸ್ವಲ್ಪ ಇದೆಲ್ಲ ಹೋಲ್ಸ್ ಎಲ್ಲ ಏನಿದೆ ಸ್ವಲ್ಪ ದೊಡ್ಡದಿದೆ, ಪೈನಾಪಲ್ ಜ್ಯೂಸ್ ಮಾಡಿದಾಗ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
I will play. Not will.
ತುಂಬ ಗಟ್ಟಿ ಇದೆ, ಹ್ಯಾಂಡಲು ಅಷ್ಟೇ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಕಿವಿ ಕೊಟ್ಟಿದ್ದಾರೆ, ಕ್ಯೂಟಾಗಿತ್ತು, ಚೆನ್ನಾಗಿತ್ತು. ಇಷ್ಟಿದೆ ಇದು ಸೈಜು. ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು. ಕ್ವಾಲಿಟಿ ಮಾತ್ರ ಸೂಪರಾಗಿದೆ, ಒಳಗೆ ಹೋಗಲ್ಲ, ಅಷ್ಟು ಗಟ್ಟಿ ಇದೆ. ಇದೊಂದು ತಗೊಂಡೆ. ಮತ್ತು ಟೀ ಮಾಡೋದು ತುಂಬ ಚಿಕ್ಕದಿತ್ತು ಮನೇಲಿ, ಅದರಲ್ಲಿ ಒಂದು 10 ಮೆಂಬರ್ಸಿಗೆ ಮಾಡ್ಬೋದು. ಅದಕ್ಕೆ 25-30 ಜನಕ್ಕೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಒಟ್ಟು ಅಟ್ ಎ ಟೈಮ್ ಒಂದೇ ಸತಿ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ತೊಗೊಂಡಿದ್ದೀನಿ. ಇದು ಅಷ್ಟೇ ತುಂಬ ಗಟ್ಟಿ ಇದೆ ಸ್ಟೀಲ್ ಆ್ಯಕ್ಚುಲಿ. ಇದು ಹ್ಯಾಂಡ್ಲು ಅಷ್ಟೇ ಮತ್ತು ವೆಯ್ಟು ಅಷ್ಟೇ ತುಂಬ ಚೆನ್ನಾಗಿದೆ. ಇದಕ್ಕಿಂತ ಸ್ವಲ್ಪ ಕಡಿಮೆ ರೇಟಿಂದ ಇತ್ತು ಸೇಮ್ ಸೈಜಿಂದು, ಬಟ್ ವೆಯ್ಟ್ ಇರಲಿಲ್ಲ, ಅದಕ್ಕೆ ಇದನ್ನೇ ತಗೊಂಡೆ. ಕ್ರೀಮ್ ಬಿಸ್ಕೆಟ್ಸ್ ತೊಗೊಂಡ ಅಷ್ಟೇ. ಆಟ ಸಾಮಾನು ಏನು ಜಾಸ್ತಿ ಕೊಡಿಸ್ಲಿಲ್ಲ. ಬ್ಯಾಸ್ಕೆಟ್ ಎಲ್ಲ ನೋಡಿ ಬಂದಿದ್ದೀನಿ, ಅದೆಲ್ಲ ಆದಷ್ಟು ಜಲ್ದಿನೇ ಈ ತಿಂಗಳಲ್ಲೇ ಆ ಬ್ಯಾಸ್ಕೆಟ್ ಎಲ್ಲ ರೀಸನಬಲ್ ಆಗಿತ್ತು. ಅದು ಎಲ್ಲ ಟಾಯ್ಸ್ ಹಾಕಿಡೋಕ್ಕೆ ಅಥವಾ ಏನಾದರೂ ಇದು ಒಗ್ದಿರೋ ಬಟ್ಟೆ ಎಲ್ಲ ಡೈಲಿ ಯೂಸಿನ ಬಟ್ಟೆ ಹಾಕಿಡೋಕ್ಕೆಲ್ಲ ಯೂಸ್ ಆಗುತ್ತೆ. ಅದನ್ನು ಹೋಗಿ ತೊಗೊಂಡು ಬರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇರ, ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you for watching. Take care. Bye bye.
Bye.